ಹೋಳ ಒಂದೊಂದು ಹಚ್ಚಲ, ಅದ್ರಾಗ ಏನಾಕತ್ತೆ ಒಂದೊಂದು ಹಚ್ಚದಕ್ಕೆ ಹೋಳ.
ಎರಡು ಒಂದು ಹಚ್ಚು ಮರ
ಇಲ್ಲಿ ಯಾರ ಟೇಸ್ಟ್ ಮಾಡಿ ನೋಡ್ತಾ ಇದ್ದೇವೆ ಅದನ್ನೀಗ.
ಹಾಂ ನಮ್ಮ
ಬೇರೆಪ್ಪ, ನಮ್ಮ ಮೇನ್ ಕುಕ್ ಇವ ನೋಡ್ರಿ. ಅಗ್ಗದೆ ಏನು ಸ್ವಾಲಿಟಿ ಮಾಡಿದ್ರಿ ಕುಕ್ಕ.
ಆರಾಮಾಗಲಿ ಆರಾಮಾಗಲಿ ಸುಡ್ಬೇಕು.
ಗಾಳಿ ಗಾಳಿ ಬಿಸಾಕತ್ತ ಅದ ಸ್ವಲ್ಪ.
ಅದು ಇದು ಹಾಕಿಲ್ಲ ಅದಕ್ಕೆ ಇಲ್ಲ, ಎಣ್ಣೆ ಪ್ಯಾಕೆಟ್ ಹಾಕಿಲ್ಲ ಅದಕ್ಕದ.
ಇರ್ಲಿ, ಆರಾಮಾಗ. ಟೊಮೆಟೊ ತೊಂಬರು.
ಏನ ಉಳ್ಳಾಗಡ್ಡಿ ಕಿರ್ಲಿ ಅದ್ರ.
ಟೊಮ್ಯಾಟೊ ಏನಾರ ಪೇಸ್ಟ್ ಮಾಡಿದ್ದೇನ?
ಪೇಸ್ಟ್ ಮಾಡಿಯಲ್ಲ
ಟೊಮೆಟೊ ಹಾಕಿರ್ತಾರೆ.
ಹಾಂ ಹಾಂ.
ಯಾ ಉಳ್ಳಾಗಡ್ಡಿ ಕಿರ್ಲಿ ಅದ.
ಹಿಡಿ.
ಹಾಕಿ ರೆಡಿ ಐತಿ.
ಇವನ್ ಹಾಕೋನಾರ್ದನ
ಸಿ ಎಮ್ ಎಲ್ ಪ್ರೈಮರಿ ಹಾಕಿಲ್ಲ.
ನಾವು ಉಪ್ಪು ಹಾಕಿ, ಉಪ್ಪು ಹಾಕಲ್ಲ.
ಹಾಗ
ಹಾಕ್ತಾನೆ ಹಾಕ್ತಾನೆ ಉಪ್ಪು ಹಾಕ್ತಾನೆ.
ಈಗ ಉಪ್ಪು ಹಾಕಿದ್ರೆ ಲಗ್ ಮೆಲ್ಟ್ ಆಗತ್ತೆ.
ಸಿ ಎಮ್ ಎಲ್ ಪ್ರೈಮರಿ ಇದ್ರಾಗ ಬಿಟ್ಬಿಡ್ರಲಿ ಅದನ್ನ.
ಅದು ಆಗ್ಬೇಕಕ್ಕ.
ಹ್ಞೂ ಹಿಡ್ಕೊಳ್ಳಿ.
ಫಸ್ಟ್ ಉಪ್ಪು ಹಾಕಿ ತುಂಬ.
ಎಲ್ಲಾರು ನೋಡ್ತಾರು, ನೀವು ಎಲ್ಲಾರು ಲೇ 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 ಅಂತಾರು.
ಉರಿ ಹಚ್ಚಲ ಬುಡಕದಕ್ಕ.
ಐತ್ಲ ಹೋಗಿ.
ಏ ಸಾಕು, ಆರಾಮಾಗಲಿ.
ಬಟ್ ಬಂದಂತ ಹೋಗಿ ಜಾಕೀರ್ ಹುಸೇನ್ ಜಾಕೀರ್ ಹುಸೇನ್
ನಳಪಾಕ.
ಇದ್ರಾಗ ವಿಡಿಯೋ ಇದ್ರಾಗ ಬಿಡವನ್ಲೆ ಯೂಟ್ಯೂಬ್ದಾಗ.
ಹ್ಞೂ ಹ್ಞೂ.
ಹಾಂ,
ವಿಡಿಯೋ ಭಾರಿ ಮಾಡ್ತಾವ.
ಅದ ಯೂಟ್ಯೂಬ್ದಾಗ
ಬಿಟ್ಟು ಬರ್ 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 ಬರ್.
ಕರ್ನೆ ಬಿಡ್ಲಿ ಅದನ್ನ.
ಇದು ಖಾರ ಇರ್ತದೆ ಉಪ್ಪು ಅದ್ರ ತಗೊಳ್ಳಿ.
ಉಪ್ಪು ಹಾಕಿದ್ರೆ ಭಾಳಷ್ಟು ಫಾಸ್ಟ್ ಆಗತ್ತಾರ ಅವನದು. ಉಳ್ಳಾಗಡ್ಡಿ
ಇದನ್ನ ಆಕತ್ತ ಬಾಯ್ಲ್ ಇದನ್ನ ಜಲ್ದಿ ಇದನ್ನ ಫ್ರೈ ಆಗಿ ಬರುತ್ತದ.
ಬಾಗ್ಲದು ಐತಲ್ಲ ಇಲ್ಲ.
ಫ್ರೈ ಆಗೋಲ್ಲ, ಮೆಲ್ಟ್ ಆಗತ್ತೆ.
ಹಾಂ.
ಲವರ್ಗಳಿಗೆದು ಭಾರಿ ಐತ್ ನೋಡ
ಮೆಲ್ಟ್ ಆಗ್ಬೇಕದು.
ಹ್ಞೂ ಹ್ಞೂ.
ನಾಗ್ಯಾ ನಾಗ್ಯಾ ಲವರ್ಗಳಿಗೆ.
ಒಂದವಾಗಲದ.
ಇದಾಗಲಿ ಮಟನ್ ಮಾಡಿ ಅಲ್ಲಿ ಫಸ್ಟ್ ಕ್ಲಾಸ್ ಫ್ರೈ ಮಾಡೋದು.
ಮೇನ್ ಕುಕ್ ಇವ್ರಿಬ್ರು ನೋಡ್ರಿ, ಅವ್ರು ಇವ್ರಿಬ್ರು ಮಾಡವ್ರು ಅವ್ರು. ಇದು ಇದು ಇದೆಲ್ಲ ಇದು ಸಾರ, ಇದು ಇದನ್ನೆಲ್ಲ ಆಗಲಿ.
ಕಡೆಗೆ ಆಮೇಲೆ ಬೇಕಾದ್ರೆ ಬೆಚ್ಚಗೆ ಮಾಡಿ ಹೊಡೆದು ಬಿಡು. ಹಾಂ
ಯಾವ ಗ್ರೇವಿ ಜಾಸ್ತಿ ಆಗ್ಬೇಕಾದ್ರೆ ಬರೇ ಟೊಮ್ಯಾಟೊ ಇದ್ರ ಮ್ಯಾಗನ ಗ್ರೇವಿ ಜಾಸ್ತಿ ಆಗತ್ತೆ.
ಹ್ಞೂ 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 ಹ್ಞೂ.
ಹಲೋ, ಅಲ್ಲ ಅಲ್ಲಿ ಅಲ್ಲಿ ಹಾಕಿಲ್ಲ ಅದು.
ನಾನು ಊರಿಗೆ ಬಂದ್ರ
ಅದನ್ನೆಲ್ಲ ಕರ್ಕೊಂತ ಹೋಗತ್.
ಇದು ಎದಕ್ಕೆ ಇದಾಗಿದ ಸುಕ್ಕ ಮಾಡಕ ಇದು.
ಏನದ ಅಲ್ಲ.
ಅದು ಪುದೀನ ಐತ್ರ ಚಟ್ನಿ ಅದ.
ಅಲ್ಲ ಅಲ್ಲ, ಪುದೀನ ತಂದೆಲ್ಲ.
ಹಾಂ, ಪುದೀನ.
ಪುದೀನ ಬ್ಯಾಡ ಅಂದ ಇವ.
ಬ್ಯಾಡ ಪಕ್ಕ
ಹೌದು.
ಎಲ್ಲ ಬಿಡ್ಲೆ.
ಆಗೋಲ್ಲ ಅದು.
ಎಲ್ಲ ಹಾಕಲ್ಲ ಏನಾಗೋಲ್ತವ ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದ.
ಅಲ್ಲ, ಇದನ್ನ ಆಗ್ತೈತಿ ಅಲ್ಲಗಾದ್ರ ವಿಸ ವಿಸ
ಏ
ಎಷ್ಟಾದ್ರೂ ಸಾಕಾಗೋಲ್ಲ ಅಂತ
ವಿಸ ವಿಸ ಆಗತ್ತೆ. ಇಲ್ಲ, ವಿಸ ಆಗತ್ತೆ, ವಿಸ ವಿಸ ಆಗತ್ತೆ, ವಿಸ ಆಗತ್ತೆ. ಭಾಳ ಹಾಕ್ಬಾರ್ದು.
ವಿಡಿಯೋ ಮಾಡ್ಕೋತಂದ ಅವೆಲ್ಲ ಮಾತಾಡತ್ತೀರಿ.
ಇದಲ್ಲ, ಇದು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಅಣ್ಣ ಇದು.
ಬಳ್ ಬೆಳ್ಳುಳ್ಳಿ ಪೇಸ್ಟ್
ಬೆಳ್ಳುಳ್ಳಿ ಪೇಸ್ಟ್ ಅದು.
ಆಗ ಆಗ್ಬಿಡ್ಲಿಲ್ಲ.
ಹಾಕ್ಬಿಡು. ಹಾಕ್ತೀರ ಹಾಕಿ, ಏನು ದೊಡ್ಡ ಕೆಲಸ. ಬಿಡ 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 ಬಿಡು
ಭಾಳ ಹಾಕ್ಬಾರ್ದು ಇದಕ್ಕ.
ಎಲ್ಲ ಬಿಡು.
ಶಿಸ್ತ ಕರಿಬೇಕು ನೋಡೋದು.
ಉರಿ ಹಚ್ಚಲ್ಲ ಬುಡಕದಕ್ಕೇನು ಉರಿನೇ ಇಲ್ಲ ಅದು.
ಏ ನೀವು ಕಡಿತ ಗಾಳಿ ಬಿಡ್ರಿ ಇದು.
ಆರಾಮ ಅಲ್ತವ.
ಹಾಂ, ಇರ್ಲ ಅಷ್ಟ.
ಗಾಳಿ ಕಡಿತ ಗಾಳಿ ಬಡದ್ರ ಸ್ಥಾನ ಹೋಗ್ತೈತೆ.
ಅರಿಶಿನ ಅರಿಶಿನ ತೊಗೊಂಡಿಲ್ಲ.
ನಾ ಎಲ್ಲ ತೆಗೆದು ಕೊಡ್ತೇನೆ ಅದನ್ನ.
ನಾನು.
ಸ್ವಲ್ಪ ಅಂತೀರಿ.
ಆಯ್ತು.
ಅರಿಶಿನ ಕೊಡ್ತಾನೆ.
ಮಸ್ತ್ ಗ್ರೇವಿ ಆತು ನೋಡಂಗಾರ ಅದ, ಸೂಪರ್ ಆತು ಗ್ರೇವಿ.
ಹ್ಞೂ ಟೊಮೆಟೊ ಇನ್ನದವನಲ್ಲಿ
ಯಾಕ
ಹಸಿ ಎಣ್ಣೆ ಪೇಸ್ಟ್ ಇಲ್ಲ, ಬೇಡ ಹಾಕು.
ಪೇಸ್ಟ್ ಬೇಡ, ಅದು ವೇಸ್ಟ್ ಐತೆ.
ಹಾಂ ಅದಾವಲ್ಲ ಅದಾವ,
ಟೊಮೆಟೊ ಅದಾವು.
ಎಲ್ಲಿ ಬೇಕು ಕರ್ಕೊಲ್ ಬಿಡದ, ಹೈಬ್ರಿಡ್ ಐತೆ ಅದು.
ಇಲ್ಲ ಕಟ್ ಮಾಡಿ ಹಾಕೋಣ.
ಬೇಡ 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 ಸ್ವಲ್ಪ ಇನ್ನು
ಹ್ಞೂ ಕಟ್ ಮಾಡಿ ಹಾಕಿಡೋದು. ಹ್ಞೂ
ಹಾಂ
ನರಿಯಲ್ಲ ಸುಮ್ಮನೆ
ಹ್ಞೂ ಬಸ್ ಅದಿರುವ ಅದಿರುವ ಬಸ್ ಬಸ್ ಬಸ್
ಇದೇನಿದು? ಅರಿಶಿನ
ಅರಿಶಿನ
ಅರಿಶಿನ. ಈ ಕಡೆ ಇದು ಮಟನ್ ಕುದ್ಸಾಕ ಇಟ್ಟೇವ್ರಿ,
ನಗಾಕ ಹೋಗ್ಬೇಡ್ರಪ್ಪ, ಮಾಡೋದ ನಾವು.
ಯಾವುದು ಅಸೆ ಕುತ್ಕೊಂಡಾಟ ಅನ್ನ ಸೀಲ್ ಮಾಡ್ಲಿ ಅದನ್ನ.
ಇರ್ಲಿ ಬಾ. ಇದು ಈಗ ಮಟನ್ ಸುಕ್ಕ ಮಾಡಕ್ಕೆ ಇದನ್ನೆಲ್ಲ ಗ್ರೇವಿ ಮಾಡತ್ತವ್ರಿ ಇಲ್ಲಿಗ ಬೊಗುಣ್ಯಾಗ.
ಏ ಮಸಾಲ
ನೋಡ್ತಾ ಇರ್ಬೋದು ಇಲ್ಲೇ ಇವರೇ ಇಬ್ರು ನೋಡಿ ಕುಕ್ಕರ್
ಇಷ್ಟ ಐತೆ
ಇನ್ನ ಇದು ಖಾರ
ರೀ,
ಹಾಗಾಗಿ
ಇದನ್ನ ಆಮೇಲೆ ನೋಡ್ಕೊಂಡು ಹಾಕೊಂಡು ಗೊಡ್ಡಗರ ಹಾಕಿಬಿಡೋಣ ಅದ್ರಾಗ
ಕುಕ್ಕಿಂಗ್ ಮಾಡವ್ರಿ ಇವ್ರು ಇಬ್ಬರ ನೋಡ್ರಿ ಅವರು.
ಈಗ ಇದನ್ನ ಹಾಕೋಣ ಮಸಾಲ
ಅದನ್ನ ಹಾಕ್ಲ ಏನದ ಹೋಗಿ
ಖಾರ.
ರೆಡಿ ಇತ್ತು ಹಾಕಿ ಮಸಾಲೆ ಖಾರ ಬೇಕು ಅದಕ್ಕೆ.
ಹಾಕ. ಮಸಾಲ ಖಾರ ನೋಡಿ ಸೂಪರ್ ಮನ್ಯಾಗಿಂದ್ರಿ ಇದು. ಬ್ಯಾಡಿಗೆ ಮೆಣಸಿನ್ಕಾಯಿ ಮಸಾಲೆ ಖಾರ ನೋಡ್ರಿ.
ಅಂದ್ರೆ ಅಲ್ಲಿ ತೊಲಿಯಾಗ ಒಂದ ಬಿಲ್ಡಿಂಗ್ ಭಾಳ
ಊರಿನ ಹಚ್ಚಲ್ಲ ಅದಕ್ಕೆ.
ಇವ್ರು ತಳದಾಗಿಂದ ನೆಬಸದನ ಶಾ ಬೇಲೆ ಬೇ ಮಿರ್ಚಿ
ಇದ್ಯಾವ ಮಿರ್ಚಿ ಇದು?
ವಿದೌಟ್ ಮಸಾಲ ಮಿರ್ಚಿ.
ಹಾಂ ಹಾಂ ಕೆಂಪ ಕಲರ್ ಕಲರ್ ಇದು ಬರುವಂಗ.
ಹ್ಞೂ
ಶಿಮ್ಲಾ ಮಿರ್ಚ್,
ಇಲ್ಲ, ಕಾಶ್ಮೀರಿ ದೇಗಿ ಮಿರ್ಚಿ.
ಹಾಂ ಹಾಂ ಕಾಶ್ಮೀರಿ.
ಕಾಶ್ಮೀರಿ.
ಅಂದ್ರ ಹುಬ್ಳಿಗೆ ಅವ್ರ
ಬಸ್ ಬಸ್ ಬಸ್
ಅದಕ್ಕ ಖಾಲಿ ಅದಾರಂತ ಮತ್ತ ಹೋಗಿ ನೋಡ್ಕೊಂಬಲ್ಲ.
ಹನಿ ಬಾವುಜೆ
ಅದೇ ಪಕಾಂದೆ ಒಂದು ಎಷ್ಟು ಅರಿವು ಐತೆ ನೋಡ್ರಲ್ಲಿ, ಅರಿವು ಒಂದು ಎಷ್ಟು
ಇದೆಲ್ಲ ಗುಡ್ಡ ನೋಡ್ರಿ ಇದು.
ಆಯ್ತು, ಅಲ್ಲಿ
ತೋರ ಇದನ್ನ
ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಊರಿನ ಗುಡ್ಡ ಇದು.
ಏ ಅದು ಬೇಡ.
ಇದಾಯ್ತು ಹಿಡಿಯಾಕ ತೋ, ಇದು ಹಿಡಿಯಾಕ ಮೀಡಿಯಂ ತೋ.
ಗುಡ್ಡದ ಬಾಜುకి ಇಲ್ಲಿ ನಮ್ಮ ಹೊಲ್ದಾಗ ಮಾಡ್ತಾ ಇದಾವೆ ಇಲ್ಲಿ.
ಹೋಗ್ಬೇಕ ಅಲ್ಲಿ,
ಹೊತ್ತಾಕೈತಿವ
ಏನಂತಾಗಿತ್ತ
ಮರಿಬೇಡ ಮತ್ನ್ಯಾ.
ಅದ ಬೊಗಣಿ ಹಿಡಿಯಾಕೈತ ನೋಡ.
ಹೊತ್ತು ಅಲ್ಲ ಅದ ಹೊತ್ತು ಅಂತ ಏನಿಲ್ಲ ಇಲ್ಲ.
ಹಾಂ ಹಾಂ
ಹಿಂಗೆ ಗ್ರೇವಿ ಆಗ್ಬೇಕದು, ಭಾಳ ನೀರು ಹಾಕ್ಬಾರ್ದು ಅದಕ್ಕೆ.
ಗ್ರೇವಿ ಮಾತ್ರ ಭಾರಿ ಕಲರ್ದು ಮಸ್ತ್ ಬಂತ.
ಅಮ್ಮ
ನರಿಯಲ್ಲ
ನೀರ್ ಹಾಕ್ಲ ಅದಕ್ಕ, ಒಂದ್ ದಿವ್ಸ ನೀರ್ ಹಾಕದ ನೀ.
ಕೊಬ್ಬರಿ
ಹಲೋ
ಏಟಲು
ಏನಾರ ಬನ್ನಿ
ಹಾಂ ಹಾಂ ಹಾಕ್ತಾನೆ ಗೊತ್ತಿಲ್ಲ.
ಹಲೋ, ಯಾವ ಅಲ್ಲಿ
ಬೇ
ಈಗ ಕೊಬ್ಬರಿ ಹಾಕತ್ತಾರ ಇದ್ರಾಗ ಈಗ.
ಪತ್ರ ಹಾಕತ್ತಾರಂತ ಅಲ್ಲಿ ಬಿಡ್ಯಾಗ ನಾಲ್ಕೈದು ಗಂಟೆ ಮಟ ಬರ್ತಾನ ಆತದ ನೋಡು.
ಹನ್ನೆರಡಲ್ಲ ಬೇ
ಈಗ ಅರ್ಜೆಂಟ್ ಐತಿ ಅಂದ್ರೆ ನಡೀತೈತಲ್ಲ ಏನಾದ್ರ
ಈಗ ಥೋಡ ಬಸ್ ಬನ್ನಿ, ಛೋಡ್ ಬಸ್.
ಬಸ್.
ಎಸಿಮೆ ಪಕ್ಕಿಂದಲೇ.
ಹಬ್ಬ ಆಗೋ ಹಬ್ಬ ಆಗೋ ಮಟ ಆಗೋಲ್ಲ ಅಂತ ಅವ್ರಿಗೆ. ಹಬ್ಬ ಆದ್ರಿಂದ ಆತದ ನಾವ
ಬೆಂಕಿ ಜಾಸ್ತಿ ಮಾಡಕ್ಕೆ ಹೋಗ್ಬೇಡ್ರ ಅದಕ್ಕೆ,
ಅಂದ್ರೆ ಅಲ್ಲಿ ಡಾಬಾ ಮಾಡ ಇದ್ದಾರಂತವ್ರ
ಹಾಂ
ಬೆಂಕಿ ಜಾಸ್ತಿ ಮಾಡಕ್ಕೆ ಹೋಗ್ಬೇಡ್ರ ಅದಕ್ಕೆ.
ಮಾಡಾಕ.
ಹಾಂ ಹಾಂ ಓಕೆ.
ಮಟನ್ ಹಾಕಿ ಬಳಿಕ
ಹ್ಞೂ ಹ್ಞೂ
ಹಾ, ಅಲ್ಲಿ ಬಿಡ್ಯಾಗ ಹಬ್ಬ ಆಗೋ ಮಟ ಅಲ್ಲೇ ಹಿಡಿತದಂತಾರ.
ಫಸ್ಟ್ ಕ್ಲಾಸ್ ಸುಕ್ಕ ಹಾಕೊಂಡು ಏನಪ್ಪ ಅವನು
ಸಾರನು ಇದಕ್ಕೆ ಸಾರಿಗೂ ಒಂದು ಇಟ್ಕೋ ಮಸಾಲೆ
ಎಲ್ಲ ಐತಾ?
ಹೇ ಐತೆ ಹಾಕತ್ತ ಇಲ್ಲಿ ನೋಡ್ಲೆ.
ಹಾ,
ಹಾಂ ಹಾಕು, ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಕು,
ಮಸಾಲ.
ಮತ್ತೆ ಮ್ಯಾಗ ಮ್ಯಾಗ ತಕೊಂಡ
ಸ್ವಲ್ಪ ಹಾಕು, ಸ್ವಲ್ಪ ಮತ್ತೆ ಮ್ಯಾಗ ಹಾಕಬೇಡ, ಈಗ ಒಂದು ಹಾಕ್ಬಿಡು ಸಾಕು ಬಿಡು.
ಅದ ಅದ ಬರ್ತಾನ ತೋ ಬರ್ತಾನ.
ಹೌದು
ಆಯ್ತು. ಹಾ, ಅದ ತೊಲಿಗ
ಗರಂ ಮಸಾಲ
ಟೂರ್ಗೆ ಹೋಗಿರ್ತಾವಲ್ಲ,
ಅಲ್ಲಿಂದ ಇಲ್ಲಿಂದ ಬಂದ್ ಅಲ್ಲಿಂದ ಬಂದು ಕರ್ಕೊಂಡು ಹೋಗಿರ್ಲಾ.
ಏನ ಬಂಡೆ ಅದಾವಲ್ಲ.
ಅಲ್ಲ ಟೂರ್ಗೆ ಹೋಗಿರ್ತಾವಲ್ಲ ಅಲ್ಲಿ
ಹಾಂ
ಹಾಂ ಬರ್ತತ್ಲ.
ಅವಾಗ ಹಿಂಗ್ ಮಾಡಿ ಭಾಳ ಮಜಾ ಬರ್ತತ್ಲೆ. ಹೌದಾ? ಭಾರಿ.
ನೀರ್ ಹಾಕೊಂಡು ಒಂದ್ ನೀರ್ಕ
ಸ್ವಲ್ಪ ನೀರು
ನೀರು ಅಲ್ಲೇ ಇದ್ರ ಬಿರಿಯಾದ ಬಿಸಿನೀರು.
ಅದನ್ನ ಮಾಡ್ರ ಕಮ್ಮಿ ಮಾಡ್ರ ಬೆಂಕಿ.
ಕುದಿಲೆ
ಇದು ಇದು ನೋಡಿ, ಇದು ನೋಡ್ಲಿ ಅರ್ಜ, ಇದು ಇದು ಕುದ್ರ ಕುದ್ದಂಗ ನಮ್ಮ ಮಗ.
ಎಲ್ಲೂ ಬಿಡು ಕುದ್ದತ್ತಿದ
ಕುದತಿ ಕುದತಿ.
ಅದ ಇನ್ನೊಂದು ಐದು ನಿಮಿಷ ಕುದಿದ್ದು.
ಕುದ್ದತ್ತದ
ಇನ್ನೊಂದು
ಇನ್ನು ಎರಡು ನಿಮಿಷ ಕುದಿ,
ಎಲ್ಲೂ ಎಲ್ಲೂ ತೆಗಿ
ಇನ್ನೊಂದು ಎರಡು ನಿಮಿಷ
ಎರಡು ನಿಮಿಷ ಕುದಿ.
ಎಲ್ಲೂ ತೆಗಿ ಎಲ್ಲೂ ತೆಗಿ ಎಲ್ಲೂ ಬಿಡ್ಬೇಕದ.
ಕುದಿಲಿಕ್ಕಪ್ಪರ ನೋಡಪ್ಪ.
ಅದನ್ನ
ಎಲ್ಲೂ ಬಿಟ್ರೆ ಕುದ್ದಂಗ.
ಹಾಂ ಹಾಂ
ಇನ್ನ ಇದು ಎಲ್ಲೂ ಬಿಡು ಆತ.
ಹ್ಞೂ ಹ್ಞೂ
ಒಂದು ಐದು ನಿಮಿಷ ಹೋಗುತ್ತೆ ಇನ್ನ.
ಹಾಂ
ಇನ್ನೊಂದು ಐದು ನಿಮಿಷ ಬಿಡ್ಬೇಕಾರ.
ಇನ್ನೊಂದು ಐದು ನಿಮಿಷ ಕುದಿಲಿ.
ಬಿಡಾತತಿ ಇನ್ನೊಂದು ಸ್ವಲ್ಪ.
ಹಾಂ ಹಾಂ
ಒಂದು ಐದು ನಿಮಿಷ ಬಿಟ್ಟರೆ ಹೋಗುತ್ತೆ ಎಲ್ಲ ಪೂರ ಕಲಿಕಿಲ್ಲ.
ಏಯ್ ಅಡ್ಗಿದ್ದ ಮಸಾಲೆ ಗಟ್ಟಿ ಗ್ರೇವಿ ಕುದ್ಸೋನೆ ನೋಡ.
ಹ್ಞೂ
ಅದ ಅದ ಆತ ನನಗೆ ಆ ಥರ
ಅಲ್ಲ,
ಎರಡು ಎರಡು ನಿಮಿಷ ಇದನ್ನ ಇಡ.
ಹಾಕ್ಬಿಡ ಅಂತ ಹೇಳ.
ಇನ್ನೊಂದು ಐದು ನಿಮಿಷ ಕುದಿಲಿಕ್ಕಪ್ಪರ ಅಲ್ತಾಪ ಇದಂಗ
ಅದ ಹಂಗಾರ ಇನ್ನಟ್ ನೀರ್ ಹಾಕ್ಬೇಕು,
ಅದನ್ನ ಕಮ್ಮಿ ಮಾಡ್ರು ಬೆಂಕಿ.
ಮುಚ್ಚು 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 ಇದು
ಇನ್ನಟ್ ನೀರ್ ಹಾಕ್ಬೇಕ್ರಿ.
ಇನ್ನಟ್ಟು ಮುಚ್ಚದಕ್ಕ.
ಹಾಕದಕ್ಕೆ ಅದಕ್ಕೆ ನೀರು ಬರ್ತವ, ಅದನ್ನ ಇಳಿಸ್ಬಿಡ, ಇಳಿಸ್ಬಿಡ್ಬೇಕ.
ಹಾ ಇನ್ನೊಂದ್ ಸ್ವಲ್ಪ ಕುದಿದು ಇಲ್ಲ ಅದಾಗ.
ಏ ಬೇಡ ಬೇಡ, ಮಾತಾಡ ಹಾಕಿ ಕುಸ್ಬೇಕಲ್ವ ಅದು.
ಹಾ ಏ ಅದನ್ನ ಇನ್ನಟ್
ಏಯ್
ಅದನ್ನ ನಾ ಏನಾಯ್ತನು ಇದ್ರ ಇದ್ರ ಹಾಕಿ ಕುಸೋಣ ಅಂತನ.
ಇದ್ರಾಗ ಇನ್ನ ಸ್ವಲ್ಪ ಇದ್ರ ಹಾಕಿ ಕುದ್ಸೋದ.
ಹಾಂ, ಅದು ಫಸ್ಟ್ ಕ್ಲಾಸ್ ಆಗತ್ತದ, ಅದನ್ನ ಹೇಳ್ತಾನಲ್ಲ ನಾ.
ಹಾ ಹಾ ತೆಗದ್ ಹಾಕಿ ಬಿಡೋಣ ಹಂಗಾರ ಅದಕ್ಕ.
ಈಗೆಲ್ಲ ಕುದತ್ಲ ಅದ.
ಇನ್ನೊಂದ್ ಸ್ವಲ್ಪ ಕುದಿಬೇಕು.
ಇದೆಲ್ಲ ಕುದತ್ತೆ ಇದ್ರಾಗ.
ಇನ್ನೊಂದು ಇನ್ನೊಂದು ಸ್ವಲ್ಪ ಕುದಿಲಿ ಅನ್ನತ್ತನಲ್ಲ. ಇನ್ನೊಂದು
ಇದ್ರಾಗ
ಇನ್ನೊಂದಿಟ್ಟು ಎಲ್ಲೂ ಬಿಡತ್ತಂದ್ರ
ಎರಡು ನಿಮಿಷ, ಇನ್ನೊಂದು ಎರಡು ನಿಮಿಷ ಗಪ್ಪರ ಅದು ಕುದಿಲಿ ಅದ.
ಏನದ ಇದ್ರಾಗ ಕುದೀತಿಲ್ಲ, ಇದ್ರಾಗ ಕುಸೋದಲ್ಲ ಅದನ್ನ.
ಈ ಥರ ಕುಸೋನೆ
ಹಾಂ
ಅದ ತಗ್ತದ
ಅರ್ಜುನ.
ಅದನ್ನ ಹಾಕಿ ಬಿಡೋಣ ಅಂತನ.
ಹಾಂ
ತಗ್ತದ ಹಾಕಿ
ಕೊಡಿ
ಹಾಂ ಹಾಂ ಹಾಂ
ಇದು ಇದನ್ನ ತುಂಬ ಇಲ್ಲಿ, ಎಲ್ಲಿ ತುಂಬ, ಒಂದು ಎಲ್ಲಿ ತುಂಬ
ಕೊಡಿ ಬಾಬು, ನಾ ತಗೊಳ್ಳಿ
ಹಂಗ ತಗ್ತದ ಹಾಕ್ಲೆ.
ಏಯ್ ಈ ಥರ ಒಂದು ಬೊಗು ಇದನ್ನ ತೋಲ ಪ್ಲೇಟ,
ಅಲ್ಲೊಳ್ಳೆ ಮಸಾಲೆ ಹೆಂಗೆ ತಕೊಳ್ಳೋದು ಬೇಡ. ಹಾಂ, ಅದಕ್ಕೆ ಹಾಕತ್ ಮಸಾಲೆ ಸುಮ್ಮನೆ
ಇದನ್ನ.
ಪ್ಲೇಟ್ದಾಗ ಪ್ಲೇಟ್ದಾಗಿಂತ ತಗೋದನ.
ಸುಮ್ಮನೆ ಅದು ಒಂದು ಊಟದ ಎಲ್ಲಿ ತೊಂಬ.
ಹಾಕಬಾರ್ದು ಮತ್ತೆ ಅದ್ರಾಗ
ಏಯ್ ಬಿಸಿನೀರಲ್ಲಿ ತೋರ್ಲ, ಇದು ಕಾಯ್ತಿಟ್ಟಿ ನಾನು
ಸಾಕು ಸಾಕು ಸಾಕು
ಬಿಸಿನೀರು.
ಚೆನ್ನಾದ.
ಸಾಕು ಸಾಕು.
ಜಬರ್ದಸ್ತಾಗಿ ಎಲ್ಲ ಇದನ್ನಾಗ ಮಟನ್ ಎಲ್ಲ ಕುದ್ದೈತ್ರಿ. ಈಗ ಈಗ ಅದಕ್ಕೀಗ ಒಗ್ಗರ್ಣೆ ಕೊಡ್ತಾ ಇದ್ದೇವೆ, ನೋಡ್ತಾ ಇರ್ಬೋದು ಇಲ್ಲಿ. ಎಲ್ಲ ಮಸಾಲೆ ಎಲ್ಲ ಮಸಾಲೆ ಕೊಬ್ಬರಿ ಎಲ್ಲ ಹಾಕಿ ಇದನ್ನು ಮಾಡಿದ್ದು ಅದನ್ನೀಗ. ಅದಕ್ಕೀಗ ಮಟನ್ನ ಒಗ್ಗರ್ಣೆ ಕೊಡ್ತಾ ಇದ್ದೇವೆ. ಮಸ್ತ್ ಕುದ್ದೈತಿ ಮಟನ್ನು, ಭಾಳ ಚಂದ ಕೊಟ್ಟಿದ್ರಿ. ನೋಡ್ತಾ ಇರ್ಬೋದು ನೀವು ಇಲ್ಲಿಗ. ಅದಕ್ಕೀಗ ನಾವು ಒಗ್ಗರ್ಣೆ ಕೊಡಾಕ ರೆಡಿ ಮಾಡತ್ತೀವಿ. ಒಗ್ಗರ್ಣೆ ಎಲ್ಲ ಮೊದಲೆಲ್ಲ ಉಳ್ಳಾಗಡ್ಡಿದು ಎಲ್ಲ ಹಾಕಿ ಗ್ರೇವಿಗೆಲ್ಲ ಮಾಡಿ ಕಾಸಿ ಇದನ್ನ ಮಾಡಿದ್ದು ಅದನ್ನೀಗ. ಅದಕ್ಕೆ ಈಗ ಕುದ್ದಿದ್ದ ಮಟನ್ ಹತ್ರ ಹಾಕ್ತಾ ಇದ್ದೇವೆ ಅಷ್ಟೇ ಅದಕ್ಕೀಗ.
ಎರಡು ಗುಡಿ ಅರ್ಧ.
ಹಾಕ್ಬಿಡ ಅರ್ಜುನ ಅದಕ್ಕೆ ಮಟನ್. ಬಲಿ ಬಿಡ್ರದ ನೀನು ಹತ್ತು
ಹ್ಞೂ
ಒಂದು ಎರಡು ಎರಡು ಎರಡು
ಹೋಳ ಒಂದೊಂದು ಹಚ್ಚಲ ಅದ್ರಾಗ
ತೊಂಬ.
ಎರಡು ಒಂದು ಹಚ್ಚು ಮರ ಒಂದೊಂದು ಹಚ್ಚ
ಏನಾಕತ್ತೆ, ಒಂದೊಂದು ಹಚ್ಚದಕ್ಕೆ ಹೋಳ. ಇಲ್ಲಿ ಎಡೆ ಎಡೆ ಆತವ ನೋಡ್ರಿ, ದೇವ್ರ ಐತಿ ಇಲ್ಲಿ, ಅದಕ್ಕೆ ಸ್ವಲ್ಪ ಎಡೆ ಎಡೆ ಆತವ ಇಲ್ಲಿ, ಅದಕ್ಕೊಂದು ಏಡ.
ಒಂದೊಂದು ಹತ್ತಿರ ಸಣ್ಣ ಇದ್ರಾಗ ಬಂದು ಮಾತಾವನಂತ ಇಡೋದಾತಾವ.
ಹ್ಞೂ ಆಯ್ತು.
ಹಾಂ ಹಾಂ
ಮುಗೀತು.
ಹಾಂ,
ಮುಗೀತು ನೋಡಿ, ಆ ಕಡೆ ಆ ಕಡೆ ಇಟ್ಟು ಬಿಡ.
ಏ ಎತ್ತೆ ತಿಡುತ್ಲಿಲ್ಲ
ಏ ಖಾರ ಹಿಂಗೆ ಇಲ್ಲೇ ಇಟ್ರೆ ಇಟ್ಟು ಬಿಡ್ರಿ ಮರ.
ದೇವ್ರಂತ ಯಾಕ ಕರೆ ಅಂತ ಕಸ.
ಇಲ್ಲೊಂದು ಹಿಡ್ದ, ಇತ್ತೊಂದ್ ಇಡ, ಇತ್ತು ಇತ್ತೊಂದು.
ಹ್ಞೂ
ಬಿಡಲ್ಲ ಅದು ಬೇಡ.
ಅರ್ಜುನ ಮಟನ್ ಅದು ಇಳಿಸ್ಬಿಡ್ಲಿ ಅದ.
ಇನ್ನೊಂದಿಟ ಇದಾಗ್ಲಿ.
ಕಿಚನ್ದಾಗೆ ಇರ್ತವ, ಕಿಚ್ಚ ತಗೊಬಿಡ್ರಿ ಅದನ್ನ, ಕಟ್ಗೆ ತಗೊಬಿಡ್ರಿ ಸೈಡ್ ತೆಗೆದ.
ತೆಗಿಕೆ ಇದ್ರ ಮೇಲೆ ಫ್ರೈ ಮಾಡಿ ಬಿಡಂತ ಏನು.
ಈ ಕಡ್ಡಿ ಇದು ಅದಾವಲ್ಲಿ ಮ್ಯಾಗ.
ಹ್ಞೂ ಹ್ಞೂ ಈಗ ಚಿಕನ್ ಫ್ರೈ ಮಾಡ್ತೇವ್ರಿ ಅಣ್ಣ.
ಹಾಂ, ಕಿತ್ತ ತೆಗೆದ್ಬಿಡು. ಖಾರ ನೋಡಿ, ಖಾರ ಹಾಕಿ ಕೊಡೋಣ ಅರ್ಜುನ.
ಫುಲ್ ಕುದತ್ತಲ್ಲ ಮತ್ತ ಚಿಕನ್ ಮಟನ್.
ಹ್ಞೂ ಹ್ಞೂ
ಕುತ್ತ ತೋರೋಡೆ.
ಒಂದು ಸ್ವಲ್ಪ ಟೇಸ್ಟ್ ಮಾಡಿದ್ರೆ ಈಗ ನೀವು ಎಡಿಟ್ ಎಡಿಟ್ ಬರ್ಲಿ,
ಯಾವ್ದ
ಅದೇ ಎಲೆಯಾಗ ಅರ್ಜುನ ಹೋಗಿಬಿಡದನ, ಅದೇ ಎಲೆಯಾಗ ಎಲ್ಲಾರು ಒಟ್ಟು ನೋಡ್ಬಿಡ್ರಿ.
ಎಲ್ಲಿ ಇಟ್ಟು ಅಲ್ಲಿ ಕಪ್ ಅದ ತೋಲ, ಇಲ್ಲಿ ಹತ್ತು ತೊಂಬತ್ತು ಹೋದನ.
ಇದೇ ಇಲ್ಲಿ ಕರ್ಕರ್ದೈತ್ರ
ಆ ಥರ ಆಗ್ತೀನಿ ನಾವು ಒಣ್ಣದು ಕಪ್ಪಿನ್ಯಾಗ ಸಾರು ಕುಡ್ಲ.
ಎಲ್ಲಿ ಅಲ್ಲಿ ಕುಡಿಯಾಕ ಸಾರು ಅಂತೀನಿ.
ಎಡಿಟ್ ಬರ್ಲಿ.
ಈಗ.
ಕೊತ್ತಂಬರಿ ಹಚ್ಬೇಕು ನಿಂದ್ರಲಿ ಅಂತ.
ಅಯ್ಯೋ ಹೌದೇ, ಕುಕ್ಕೊಂಡು ಹಾಕಲ್ಲ.
ಅಗದಿ ಸೂಪರಾಗಿ ನೋಡ್ರಿ ಸಾರು ಕುಯ್ತಾ ಇದೆ ಇಲ್ಲಿ. ಬಾರಿಗೆ ತಿನ್ನಟ.
ಇದು ಹಾಕಡಿ ಇದ್ರಾಗ ಟೇಸ್ಟ್ ಮತ್ತೆ ಸ್ವಲ್ಪ.
ಇದಕ್ಕೆ
ಹಾಂ ಹೋಗಿ.
ಐತಿ. ಆಗ ಒಗ್ನ್ಯಾಗ ಅವನು.
ಹೌದು ಬಿಟ್ಟದ್ದು ಈಗ ಹೋಗಿ.
ಹ್ಞೂ
ಹಾಂ ನೋಡ್ರಿ ಗ್ಲಾಸ್ ಸಾರು.
ತೋಪ.
ಇಬ್ರು ತೋರಿ, ಮೂರು ಮಂದಿ ತೋರಿ, ನಾಲ್ಕು ಮಂದಿ. ಗ್ಲಾಸ್ ಒಗಿಬೇಡ್ರಿ, ವೇಸ್ಟ್ ಮಾಡಬೇಡ್ರಿ.
ಹಾಂ, ಅಲ್ಲಿ ತೋಲ ಅಲ್ಲಿ ಇದನ್ನ ಐತಿ ನೋಡಿ ಚಮಚ.
ಏನು ಕೊತ್ತಂಬರಿ ಹಾಕ್ಯಾನ ಈಗ ಅವ, ಸ್ವಲ್ಪ ಆಲಿ ಒಂದು ಐದು ಕುಡಿಯಂಗಿಲ್ಲ.
ಬಡಿಯ ಹೋದೆ ಬೇ, ಸ್ಮೆಲ್ ಬಹುತ್ ವಿಚಾರ.
ಹಾಂ ಉಸ್ಕು ಬಾ ವಾಚ್ ಮ್ಯಾನ್.
ಆ ಪ್ಲೇಟ್ನಾಗ ರಸ ತೊಗೊಂಡ್ ನೋಡ್ರಿ ಅವ್ರು ಮತ್ತೆ ಘಾಟ್ನ್ಯಾಕ ರಸ ಇತ್ರ ತೋರಿ, ಸಾರು ಅದ್ರ ತೋರಿ.
ಮಾವ ಪೂರ ತಿರು ಅದನ್ನ ಹಿಂಗೆ ಅಂದ.
ಹ್ಞೂ
ಹ್ಞೂ
ಕೊಡಿ
ಹ್ಞೂ
ಎಲ್ಲಾರು ಒಟ್ಗ ಅವ್ರವ್ರು ಇಟ್ಕೊರ್ ನೋಡಿ.
ಕೊಡಿ ಕೊಡ್ರಿ.
ಹತ್ತು ಅದ ತೋ,
ಈಗ ವಾಟಕ ಉದ್ರ ಬಿಡೋಲ್ಲ.
ಅದನ್ನ ಹೇಳತನ್ನ.
ಹತ್ತು ಅದಾವ. ಹಾಂ, ಹತ್ತು.
ಅದು ಕೊಡ
ಮತ್ತು ಬೇಕು.
ಹತ್ತು ತಂದು ಹತ್ತು ತಂದವು, ಹತ್ತು ಎಲಿ ಹತ್ತಿದನ
ಚಮಚ ಕೊಡು.
ಹಾಂ ಹಾಂ ಕೊಡು.
ತಗೋರಿ ಒಂದು ತಗೋ ಅರ್ಜುನ್.
ನಂಗೆ ಬೇಡ.
ಈಗೆಲ್ಲ ಸಾರು ಟೇಸ್ಟ್ ಮಾಡಿ ನೋಡತ್ತಾರ ರೀ.
ಖಾರ ಸಿ ಮೊದಲು ತಿಂದ್ರೆ ಮುಂಜಾನೆ ಕೊಡಲು ಊಟಕ್ಕದ.
ಹ್ಞೂ
ಭಾಳ ಗರಂ ಐತೆ ನೋಡಪ್ಪ.
ಮೊಟ್ಟ ನ್ಯಾರಿ ಸುಡ್ತತ
ಹೌದಾ?
ಊಟ ಹೋಗಲ್ಲ.
ಆರಿದ ಬಳಕ ಕುಡಿಬೇಕು ಅದನ್ನ ಮತ್ತ.
ಮತ್ತೆ ಬೇಕಾದ್ರೆ ಮತ್ತೆ ಭಾಳ ಗರಂ ಐತೆ, ಕಮ್ಮಿ ಹಾಕಿ.
ಹ್ಞೂ ಹ್ಞೂ
ಜಲ್ದಿ ಆತಪ್ಪ ಹಂಗಾರ ಅಡಿಗೆ.
ಚಲೋ ಜಲ್ದಿ ಕುಯ್ತಲ.
ಏ ಚಲೋ ಕೊಟ್ಟಾನ್ಲೆ ಅವ, ಭಾರಿ ಕೊಟ್ಟಾನ ಸುಮ್ಮ ಮಗ.
ಹಾಂ,
ಸಾರು ಮೊದಲು ಒಬ್ರು ಕುಡಿದ್ ನೋಡ್ರಿ ಖಾರ ಉಪ್ಪು, ಮತ್ತೆ ಎಲ್ಲರೂ ಸುರುವಾವ್ರು.
ಹೆಂಗೈತೆ?
ಎಲ್ಲರಿಗೂ ತೆಗೆದು ಕೊಡತ್ತೀನಿ ಎರಡೆರಡು ನಿಮಿಷ.
ಏನು ಅವೇನು ಸೂಪರ್ ಆಗೈತೆ.
ಬರಾಗೈತಿ, ಖಾರ ಇರ್ಬೇಕಟ.
ಸ್ವಲ್ಪ ಖಾರ ಜಾಸ್ತಿ ಇದಂಗೆ ಐತೆ.
ಹ್ಞೂ ಹ್ಞೂ
ಹ್ಞೂ ಏನು ಹಾಕ್ಬೇಡ.
ಒಟ್ಟ ಬೇಡ ಈಗ, ಏನೂ ಬೇಡ.
ಲಿಂಬು ತಿನ್ನೋಲ್ಲ, ಅದ್ರಾಗ ಲಿಂಬು
ಒಳ್ಳೆ
ಇಲ್ಲ ಐತಿ, ಇದು ನೋಡಕ್ಕಂತಾನ.
ಅದನ್ನ ನೋಡೋದಂತ.
ಖಾರ ಟೇಸ್ಟ್ ಮಾಡಿ ನೋಡ್ತಾ ಇದ್ದೇವೆ ಇದನ್ನೀಗ.
ಹಾಂ
ಇನ್ನೊಂದು ಕಮ್ಮಿ ಆಗೈತೆ.
ಹ್ಞೂ
ಉಪ್ಪ
ಎದಕ್ಕ?
ಏ ಉಪ್ಪು, ಅನ್ನಕ್ಕೆ ಉಪ್ಪು ಐತೆ.
ಇದ್ರಾಗ ಏನು ಕಮ್ಮಿ ಅನ್ಸಲ್ಲ ನಂಗೆ.
ಏ ಭಾರಿ ಆಗೈತವಾ, ಬೆಸ್ಟ್ ಆಗೈತೆ, ಸೂಪರ್ ಆಗೈತೆ.
ಐತೆ, ಚಲೋ ಐತೆ.
ಇವನೇ ಬೇಡ ಅದಕ್ಕೆ ಈಗ. ಇವ ನೋಡ್ರಿ ಕುಕ್ಕ.
ಬ್ಯಾಕ್ ಹೋಗ್ಬೇಡ.
ಎಣ್ಣೆ ಕಾಯಿ ಮಟ ಇದನ್ನ
ಈಗೆಲ್ಲ ಕಬಾಬ್ ಮಾಡತ್ತಾನ ನೋಡ್ರಿ ಈಗ. ಯಾಕಿದೆ ಎಲ್ಲ ಮಟನ್ದೆಲ್ಲ ಸಾರ ಸುಕ್ಕ ಎಲ್ಲ ಮಾಡಿದ್ವಿ ಈಗ.
ನೀ ಅದು ನೀ ಇದನ್ನ ಮಾಡು.
ಒಂದ್ ಇಟ ಆಮ್ಯಾಗ ಇದನ್ನ ಈ ಕಡೆ ಸರ್ಸು ನಿಂದ್ರಿ ಹೆಗ್ಗಿ.
ಎಣ್ಣೆ ಬಿತ್ತಂದ್ರೆ ಮತ್ತೆ ಓಡಿ ಹೋಗ್ಬೇಕು ನಾವು.
ಸರಿ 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 ಸರಿ.
ಆತು ಆತು.
ಇದು ಟ್ಯಾಲ್ ನಿಮಗೆ ಟ್ಯಾಲ್ ಹಿಡ್ಕೋದ.
ಇಲ್ಲ, ನೀವು ಬಿಡಿ, ಹಿಡ್ಕೋದನ್ನ ಎಣ್ಣೆ.
ಹಾಂ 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 ಇರಲಿ. ಇದು ಕಬಾಬ್ ಮಾಡ್ತವ್ರಿ ಈಗ.
ಯಾತ ಬರೋಣ ನಿಜ ಇಲ್ದೋ ಅದಾಡೋದು.
ಏ ಇನ್ನೂ ಸರ್ಸೋಣ.
ಏನು ಕಾಯ್ಲಿ, ನೀ ಅದನ್ನ ಏನು ಮಾಡ್ಬೇಡ ಬಿಡಲ್ತಪ್ಪ ಕಾಯ್ಲಿ.
ಇಲ್ಲ ಇಲ್ಲ, ಅದ ಅಲ್ಲಪ್ಪ, ಒಳಗೆ ಹೋಗ್ಬೇಕಲ್ಲ, ಕರಿ ಕರೆಕ್ಟ್ ಇದು ಮ್ಯಾಗ ಎಬ್ಸಿರ ಹೋಗ್ತದ.
ಆ ಕರಿ ಮಟ್ಟ ಅದು ಬಿಟ್ಟು ಬಿಡ್ತದ ಹಂಗ ಬಿಡ್ತದ ಅದ ಮಸಾಲೆ.
ಹಾಂ,
ಕಟ್ಟಿಗೆ ಇಲ್ಲ, ಹಂಗ ಸ್ವಲ್ಪ ಆರಾಮಾಗಿ
ತತ್ತಿದ್ದೀರ ಹಿಂಗೆ ಬಿಡ್ತಿರ್ಕೆಲ್ಲ ಅದ.
ಹಿಡ್ಕೋಯ್ತಲ್ಲಪ್ಪ ರಿಕ್ಕ.
ನಾವು ನಿನ್ನೆ ಪ್ರಿಪೇರ್ ಮಾಡಿದ ಅದನ್ನ ಆಯ್ತಾ?
ತತ್ತಿ ಎರಡಕ್ಕಿಂತ ನಾಲ್ಕು ತತ್ತಿ ಇಷ್ಟಕ್ಕೆ ಒಂದು ಎರಡು ಮೂರು ತತ್ತಿ ಬೇಕು.
ಅರ್ಧ ಡಜನ್ ತೈತಿಬೇಕು ಅದಕ್ಕೆ.
ಏ ಎರಡು ತತ್ತಿ ಹಾಕಲ್ ಸಾಕ, ಎರಡು ತತ್ತಿ ಎದ್ದಿಗೆ ಅಥವಾ ಬ್ರೆಡ್ ಪೌಡ್ರ್
ನಾಲ್ಕೈತಿ.
ಸೂಪರ್ ಆಗೈತಿ.
ಹಚ್ಚಿಬಿಟ್ರೆ ಮುಗ್ದ ಹೋಗ್ತದೆ. K F C chicken ready.
Glass ಬೇಡ್ರೆ,
ಪುದೀನ ಹಾಕಿಬಿಟ್ರೆ ಪುದೀನ ಪೇಸ್ಟ್ ಮಾಡ್ಕ್ಯಾರ.
ನೀವು ಬ್ಯಾಡ ಅಂದ್ಲ. ಒಂದು ಮನೆ ವಾಸ ಬರ್ತದೆ ಪೂಜನ.
ಏನ
ಪುದೀನಾಗ ಫ್ರೆಶ್ ಇರುತ್ತೆ, ಮಸ್ತ್ ಫ್ರೆಶ್ ಇರ್ತದೆ, ಜೀರ್ಣ ಭಾಳ ಚಲೋ ಅದ.
ಚಿಕನ್ ಕಿಂತ ಬಾಂಗಡೆನ ಬರೀ.
ಮಟನ್ ಕೊಲ್ಲಾಪುರಿ
ಅದನ್ನ ಬ್ಲೇಡ್ಲೆ ಅಡ್ಡ ತಿಡ್ಡ ಹೊಡೆದ
ಮೇನ್ ಕುಕ್ಕರ್ ಇವ.
ಅದಕ್ಕೆ ಅಲ್ತಾಪೆ ಫ್ರೈ ಮಾಡತಾನೆ. ಇದು ಸ್ಪೈ ಎಲ್ಲ ಒಂದೇ ಡಿಶ್ ಐತಿ ಅಂದ. ಹ್ಞೂ, ಎಲ್ಲ ಉಸ್ತುವಾರಿ ತರೋದು ಇದನ್ನ ಮಾಡೋದು.
ಕುಕ್ಕರ್ ಆಗ್ಯಾನ
ಹ್ಞೂ, ಏ ಹಾರ್ಡ್ ಡ್ರಿಂಕ್ ನಾ ಒಬ್ಬನ, ಇವ್ರು ಯಾರು ಈ ಹಿಡಿವಾರ. ಹ್ಞೂ,
ಅವನ ಮಳೆ ಬರೇ ಹಿಡಿಯೋ ಮಾಡತ್ತಾನ.
ಏನು ನಾ ಒಬ್ಬ ಕೆಟ್ಟ ನೋಡಿ ನಿಮ್ಮ ದೋಸ್ತಿ ಕತ್ತದ. ನೆಕ್ಸ್ಟ್ ಮಾಡೋಂತ ಒಂದು ದಿವ್ಸ ಅಲ್ತಾಪೆನ ಮೇಲೆ ಮಾತಾಡ್ತೀಯಟ?
ಏ ಬ್ಯಾಡ ರಾಡಿ
ಅಲ್ಲಿಂತ ಮೀನಾ
ಎಲ್ತೋ
ಏ
ತೊಗೊಂಬರ್ಲಿಕ್ಕೆ
ಮಾತಾಡಲ್ಲ ಅಂತ.
ಹಿಡಿ,
ಮೀನಾ ಮಾಡೋಣ.
ಕೈ ರಾಡಿ ಅದು.
ಏ ಒಂದ್ ಎರಡು ಸೆಕೆಂಡ್ ಮಾತಾಡ್ಲೆ, ಮಾತಾಡ್ತಾನ.
ಫಿಶ್ ಮಾಡೋಣ. ಬರುವಾಗ ಅವ ಮೀನಾ ತೊಗೊಂಬ ಅಂತ.
ಏ ಕಲಾಕ,
ನೆಕ್ಸ್ಟ್ ಮೀನಾ ಮಾಡ್ಬೇಕಂತ ನೋಡಿ, ನೀನ ತರ್ಬೇಕಂತ ಪೀಸ್.
ಏ ಕಲಾಕ,
ಹಿಡಿ,
ಏ ಕಲಾಕ,
ಎಡಗೈಲಿ ಹಿಡ್ಕೊಲೆ.
ಇಲ್ಲ, ಬಂದಿರ ಭಾಳ ಚಲೋ ಆಯ್ತು.
ಸೋಡಾ ಕೊಡೋಕಿತ್ಲ ಹರಿದ್ನ ಕೊಡ.
ಏ ತೋರಿ, ಲಿಂಬುದು ತೋರಿ.
ನೀವು ಬರ್ಲಿಕ್ಕ ಒಂದ್ ನಮೂನಿ ಇದಂತ ಆಯ್ತು, ಅದು ಮಿಸ್ಸಿಂಗ್ ಮಿಸ್ಸಿಂಗ್ ಅಂತ ಆಯ್ತು.
ನೀವು ಸ್ವಲ್ಪ ತೋತಿಲ್ಲ ಅದ್ರಾಗ. ನೀವು ಹೊಡಿತಾರಂದ್ರೆ ಇನ್ನೂ ತರೋಣ ಹೋಗಿ.
ನೆಕ್ಸ್ಟ್ ಪಾರ್ಟಿ ಮಾಡೋ ಬರಂಗಿತ್ತು. ಹಾಂ, ಇಡ್ಲೆ, ಓಕೆ.
ಅರ್ಜುನ
ಚೆನ್ನ
ಇನ್ನೊಂದ್ಸಲ ಬಂದ ನಿಮಗೆ
ಅಡಿಯೋ ಇಡ್ಲ ಅದ್ರಾಗಟ ಸ್ನೇಹರ.
ಹಾಂ,
ಇದನ್ನ ಫೋಟೋ ಹಾಕೊಂಡು ನೋಡಿ, ಒಂದು ಫೋಟೋ
ಮೇನ್ ಕುಕ್ಕರ್ ಇವ ನೋಡ್ರಪ್ಪ, ಅದ ಟವೆಲ್ ಹಾಕೊಂಡ ನೋಡ್ರಿ, ಇವ ಮೇನ್ ಕುಕ್ಕರ್ ನೋಡ್ರಿ ಅದಕ್ಕೆ.
ಚೆಸ್ ಮಾಡೋ ಚೆಸ್.
ಅವ್ರಿಗೆ ಹತ್ತಲ ಉಳ್ಳಾಗಡ್ಡಿ ಕೊಡೋರಿ.
ಹಾಂ
ಅಡಿಗೆ ಮಾತ್ರ ಸೂಪರ್ ಆಗೈತೆ.
ಪ್ರೈಮರಿ ಸ್ಕೂಲ್ ಮೇಟ್ಸ್ ಅಂತ ಹಾಕ.
ಹ್ಞೂ
ಮಟನ್ ಸರ್ಸಿ ಕಡೆ.
ಯಾಕ?
ಬಿಟ್ಬಿಟ್ಟು ನಡಕಲ್ಲ.
ಮಟನ್ ಸರ್ಸಿ, ಏ ಮಟನ್ ಇಲ್ಲಿ ಸರ್ಸೆ, ಮಟನ್ ಸರ್ಸಿ.
ಪ್ರೈಮರಿ ಸ್ಕೂಲ್ ಮೇಟ್ಸ್ ನಾವು, ಚಡ್ಡಿ ದೋಸ್ತುಗಳು,
ಹ್ಞೂ
ಭಾಳ ಅಂದ್ರೆ ಭಾಳ ಆತ್ಮೀಯ ಗೆಳೆಯರು ಅಂತ ಹಾಕ.
ವಾಹ್, what a nice mutton, super super super.
Super super duper.
ಎಲ್ಲೇ ಬೇಕು ನೀನು ನೋಡು ಮಾಡಿ, ನೀನು ಇದನ್ನು ಇದನ್ನು ಮಾಡಿದಿ.
ದೊಡ್ಡ ಸೂಪರ್ ಆಗೈತೆ, ದೊಡ್ಡ ಸೂಪರ್ ಆಗೈತೆ.
ಇದು ನಡಕಿಂತ ಹಿಂಗೆ ಹೊಡ್ಕೊಂಡ್ಬೇಕ.
ಸೂಪರ್ಲಿ ಸೂಪರ್.
ಬಂದ ಕಿಡಿದ್ರು.
ಏ ಅವನೇ ಮಾಡ ಬಿಡ. ಹಾಂ, ಇವರು ಪುಕ್ಕಟ್ ದಿನ ನಮ್ಮ.
ಇನ್ನೊಬ್ರು ಯಾರು ಹೊರಟಿತ್ತು.
ಹ್ಞೂ, ಕ್ಯಾಟ್ರ್ ಕ್ಯಾಟ್ರ್ ತೋದ್ ನೋಡೋಣ
ಚಿಕನ್ ಮಾತ್ರ ಬಾ, ಮಟನ್ ಮಾತ್ರ ಭಾರಿ ಕುದ್ದತ್ಲೆ. ಭಾಳ ಹೇಳಿದ್ ಕೊಟ್ಟಾನ ಮತ್ತ.
ದೋಸ್ತ ನಿಮಗೆ.
ಊಟ ಊಟ ಮಾಡೋದೆಲ್ಲ ಮುಗೀತ್ರಿ ಈಗ. ಪಾರ್ಟಿ ಎಲ್ಲ ಮುಗೀತ್ರಿ. ಪ್ಯಾಕ್ ಮಾಡ್ಕೊಳಕತ್ತೇವ್ರಿ. ಇನ್ನು ಹೊಕ್ಕವ್ರಿ ಇನ್ನು ಮನೆಗೆ ರೀ. ನೋಡ್ರಿ ಎಲ್ಲ ಪ್ಯಾಕ್ ಮಾಡ್ಕೊಳತ್ತೇವ್ರಿ. ಹ್ಞೂ ಆತು
ಅಲ್ಲಿ ಇದೈತೆ ನೋಡಿ, ಸಣ್ಣ ಬೈ ತೊಂಬಾಟಿಲೆ.
ನೋಡ್ರಿ, ಇಲ್ಲಿ ನೋಡ್ತಾ ಇರ್ಬೋದು.
ಅಲ್ಲೇ ಸಣ್ಣ ತುಕಡಿ ಬಿದ್ದತ್ ನೋಡೋಣ. ಮತ್ತೇನೂ ಇಲ್ಲಲ್ಲ ಇಲ್ಲೋ.
ಆಯ್ತು, ಎಲ್ಲ ಮುಗೀತ. ಟಾವೆಲು ಅದ್ರಾಗ ಹೋಗಿದ್ಲಾನೆ.
ಮಾಡೋದನ್ನ
ಆ
ತುಕಡಿ ಬಿದ್ದೈತೆ ನೋಡಿ ಅದ. ಹಾಂ, ಅದ ಅದ ಅದ.
ಎಲ್ಲ ಬಿಂದಿಗೆ ಬಿಂದು ಲಾಸ್ಟ್ ಎಲ್ಲ ಬಿಂದಿಗೆ ಎಲ್ಲ ತೊಳೆದ ಕಸ ರೆಡಿ ಮಾಡಿ ಏನು ಗುಡ್ಡಕ್ಕೆ ಹೋಗತ್ತವ್ರೇನ,
ಲಾಸ್ಟ್ ರೇಟ್ ತೊಳೆದೆ.
ಅದ್ರ ನೀರಸ್ಬಾಗಲ್ಲ ಅದ್ರ.
ಗುಡ್ಡ ಹತ್ತವ್ರೇನ.
ಏನಾಗುತ್ತೆ, ಎಲ್ಲಿ ಹೋಗಲ್ಲ,
ಏ ಅದಕ್ಕೆ ನೀರು ಸುರು ಒಂದ್ ದಿವಸ ಹೊಲಿಗೆ ಬ್ಯಾಡ ಯಪ್ಪ, ಕಬ್ಬ ಐತೆ.
ಏನಾಗತ್ತ
ಆ
ಏನು ಎಲ್ಲಿ ಸ್ಪ್ರೆಡ್ ಆಗಲ್ಲ.
ಬರ್ರಿ ಬಾಲ್ತಾ ಫೋನ್.
ನಿಂಗೆ ಆತಲ್ಲ ಬರಬರ.
ಈಗ ಏನ ಗುಡ್ಡ ಹತ್ತವ್ರೇನ, ಗುಡ್ಡ ಹತ್ತೇಳ ತಿಂದಿದ್ದೆಲ್ಲ ಏನು ಕರಗಿಸ್ಬೇಕಲ್ಲ ಏನ. ನಡ್ರಿಪ್ಪ
ನಮ್ಮ
ಬೇರೆಪ್ಪ. ನಮ್ಮ ಮೇನ್ ಕುಕ್ ಇವ ನೋಡ್ರಿ, ಅಗ್ಗದೆ ಏನು ಸ್ವಾಲಿಟಿ ಮಾಡಿದ್ರಿ ಕುಕ್ಕ. ಆ ಮೇನ್ ಕುಕ್ ನೋಡ್ರಿ ಅವ. ಇಲ್ಲಿ ನೋಡ್ತಾ ಇರ್ಬೋದು ಭಟ್ರು ನಳ ಪಾಕ ಇವ್ರ ನೋಡ್ರಿ.
ಬಾಟ್ರ ಬಾಟ್ರ ತಿಂದುಲೆ.
ಚಿಕನ್ ಒಂದು ಕೆ ಜಿ ಆಗ್ಬೇಕಾಗಿತ್ತು ಅದ, ಹೆಂಗಂದಿಲ್ಲ?
ಅರ್ಧ ಕೆಜಿ.
ಹಾಂ, ಅರ್ಧ ಕೆ ಜಿ ಅಂತ ಅದು ಭಾರಿ ಬೆಟರ್ ಆಕಿತ್ತ.
ಇನ್ನ ಹಸು ಬಿಡ್ಬೇಕಾದ್ರೆ ಅವನ್ನ ಆದ್ರ ಅವನ ಅದನ್ನ ಬಾ ಮಾಡಪ್ಪ ಅದನ್ನ.
ಏ ಅದು ಏನು ತಿಂದಂಗೆ ತಿಂದಂಗೆ ಟೇಸ್ಟ್ ಬರಾಕೈತಿಪ್ಪ. ಹಾಂ, ಈಗ ಊಟ ಸರಿಯಾಗಿ ಹೋಗಲಿಲ್ಲ.
ಒಟ್ಟು ತೀರ್ತಲ್ಲ.
ಹ್ಞೂ
ಮಟನ್ ತೀರ್ಸಿ ಅನ್ನ.
ಹ್ಞೂ
ನಾವು ಊಟ ಹೋಗಿಲ್ಲ, ಮಟನ್ ಉಳ್ದತ್ತ.
ಅಲ್ಲ, ಮಟನ್ ಒಳಗೆ ತನ್ನಕೇನಾತು ರೈಸ್
ಐದು ಮಂದಿ ಸಫಿಶಿಯಂಟ್ ಅದ ಒಂದು ಕಿಲೋ.
ಮತ್ತು ರೈಸ್ ಅರ್ಧ ಕಿಲೋ ಅಷ್ಟ, ಅರ್ಧ ಕಿಲೋ ಅಷ್ಟೇ.
ರೈಸ್ ಅರ್ಧ ಕಿಲೋ ಅಷ್ಟೆ.
ನೀ ಭಾಳ ಹಾಕಿದ, ಒಂದು ಕಿಲೋ ಹಾಕಿದೆ ನಾನೇ.
ಹ್ಞೂ.
ಅರ್ಧ ಕಿಲೋ ನೋಡಪ್ಪ, ಅದು ಭಾಳ ಆತು ಮತ್ತು ಭಾಳ ಆತದ ಅರ್ಧ ಕಿಲೋ ನೋಡು.
ಅರ್ಧ ಕಿಲೋ ಭಾಳ. ಎಷ್ಟು ಉಂಡವ್ಲೆ ನಾವು ನಿಂತಿಟ್ಟ.
ಅದ
ಇಲ್ಲೇ ಐತೆ ನೋಡಿ ಕರಿಯ ಮತ್ತೆ.
ನೋಡ್ರಿ,
ಈಗ ಸ್ಟಾರ್ಟ್ ಆಗ್ರಿ ಯಪ್ಪ.
ಇದು ಬಲ್ಲ.
ಮಕ್ಕೊಂದ್ರು ನೋಡ್ರಪ್ಪ, ಎಷ್ಟು ದೆಬ್ಬ ಉಂಡು ಕಾಸ ಹತ್ತಕ್ಕಾಗತ್ತು ಗುಡ್ಡ ಅವ್ರಿಗೆ. ಹಾಂ.